ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಟಿ.ರಾಜಶೇಖರ್ ಅವರನ್ನ ಆದಿ ಚುಂಚನಗಿರಿ ಶ್ರೀಮಠದ Nirmalanandanath Swamiji ಹಾಡಿ ಹೊಗಳಿದ್ದಾರೆ. ನಗರದ ಎಐಟಿ ವೃತ್ತದಲ್ಲಿ ನಿರ್ಮಾಣವಾಗಿರುವ ನೂತನ ಬೆಳ್ಳಿ ಭವನ ಕಟ್ಟಡ ಉದ್ಘಾಟನೆಗೆ ಆಗಮಿಸಿದ ವೇಳೆ ಆಶೀರ್ವಚನ ನೀಡಿದ ಅವರು, ಬೆಂಗಳೂರಿನ ಒಕ್ಕಲಿಗರ ಸಂಘದ ಕಟ್ಟಡ ನಿರ್ಮಾಣಕ್ಕೆ ಹೋಲಿಸಿದರೆ ಚಿಕ್ಕಮಗಳೂರಿನಲ್ಲಿ ಅತೀ ಕಡಿಮೆ ವೆಚ್ಚದಲ್ಲಿ ಬೆಳ್ಳಿ ಭವನ ಕಟ್ಟಲಾಗಿದೆ ಎಂದು ಟಿ.ರಾಜಶೇಖರ್ ಬಗ್ಗೆ ಸ್ವಾಮೀಜಿ ಪ್ರಶಂಸೆ ವ್ಯಕ್ತಪಡಿಸಿದರು. ಕೆಲಸ ಮಾಡುವವರಿಗೆ ತೆಗಳಿಕೆ ಸಾಮಾನ್ಯ ಎಂಬುದನ್ನ ಉದಾಹರಣೆ ಒಂದನ್ನ ಕೊಟ್ಟು ತಿಳಿಸಿದ ಶ್ರೀಗಳು, ಹಣ್ಣು ಕೊಡುವ ಮರಕ್ಕೆ ಹೆಚ್ಚು ಕಲ್ಲು ಹೊಡೆಯುತ್ತಾರೆ ಎಂದರು. ಇದೇ ವೇಳೆ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಜಿಲ್ಲೆಯಿಂದ ನಿರ್ದೇಶಕರಾಗಿರುವ ಪೂರ್ಣೇಶ್ ಕಾರ್ಯಕ್ರಮಕ್ಕೆ ಆಗಮಿಸದಿರೋದಕ್ಕೆ ಸಿಟ್ಟಾದ ಸ್ವಾಮೀಜಿ ಇಂಥವರನ್ನ ಏಕೆ ಗೆಲ್ಲಿಸಿ ಕಳಿಸ್ತೀರಿ ಎಂದು ಪ್ರಶ್ನಿಸಿದರು.
ಬೇರೆ ಯಾವುದಾದ್ರೂ ಒಕ್ಕಲಿಗರ ಸಂಘಕ್ಕೆ ಹೋದರೆ, ಜಿಲ್ಲಾ ಸಂಘಕ್ಕೆ ಹೋದರೆ, ನಮ್ಮ ಕೇಂದ್ರ ಒಕ್ಕಲಿಗರ ಸಂಘಕ್ಕೆ ಹೋದ್ರೂ ಕೂಡ ಒಂದು ಮಾತನ್ನೇನು ಹೇಳೋರು ಅಂದರೆ, ಅವರೆಲ್ಲರೂ ಕೂಡ ಕಿತ್ತಾಡೋದು ಅಥವಾ ಅಪ್ರಾಮಾಣಿಕರಾಗಿ ನಡ್ಕೊಳ್ಳೋದು ಇವೆಲ್ಲವನ್ನು ನೋಡಿದಾಗ, ಹೋಗಿ ಚಿಕ್ಕಮಗಳೂರು ಜಿಲ್ಲಾ ಒಕ್ಕಲಿಗರ ಸಂಘವನ್ನು ನೋಡಿ ಕಲ್ತ್ಕೊಂಡು ಬನ್ನಿ ಹಾಗೆ ಅಂತ ಹೇಳೋ ಮಟ್ಟಕ್ಕೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಬೆಳೆದಿತ್ತು. ಘಟಾನುಘಟಿಗಳು ತಮ್ಮ ಬದುಕಿನ ಕ್ಷಣಗಳನ್ನ ಮರೆತು ಮನೆಯ ಹಣವನ್ನು ತಂದು ಭಿಕ್ಷೆಯನ್ನು ಬೇಡಿ ಇಷ್ಟು ದೊಡ್ಡ ತ್ಯಾಗವನ್ನು ಮಾಡಿ ದೊಡ್ಡ ಸಂಘವನ್ನು ಕಟ್ಟಿದ್ದಾರೆ. ಅಂಥ ಮಹಾನ್ ಸಂಘದ ಅಧ್ಯಕ್ಷರಾಗಿ ನೀವು ಇವತ್ತು ಈ ಕೆಲಸವನ್ನು ಮಾಡ್ತಾ ಇರೋದು ತುಂಬ ಸಂತೋಷದ ವಿಚಾರ. ಈ ಸಂಘವನ್ನು ಮುನ್ನಡೆಸಿದಂಥ ಎಲ್ಲ ಹಿರಿಯರನ್ನು ಕೂಡ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಹುಡುಗ ರಾಜಶೇಖರ್ ಅಧ್ಯಕ್ಷನಾಗಿ ಹೇಳ್ತಾ ಇದ್ರು, ಯಾರ್ಯಾರು ಏನೇನು ಬೈದರೂ ಗೊತ್ತಿಲ್ಲ, ಸ್ವಲ್ಪ ಮಾತಿನಲ್ಲಿ ಗೊತ್ತಾಗ್ತಿತ್ತು ಯಾರ್ಯಾರೇನೋ ಅಂತ ಇದ್ದಾರೆ ಹಾಗೆ ಹೀಗೆ ಅಂತ. ನಮ್ಮ ಗುರುಗಳಿಗೆ ಯಾರಾದರೂ ಹೇಳಕ್ಕೆ ಬಂದರೆ ಒಂದು ಕತೆ, ಒಂದು ಘಟನೆ ಹೇಳೋರು. ದಾರಿಲಿ ಹೋಗ್ಬೇಕಾದ್ರೆ ಈ ದೇವರದ್ದು ಒಂದು ಕಲ್ಲು ಬಿದ್ದಿತ್ತಂತೆ. ಕಲ್ಲಲ್ಲಿರ್ತಕ್ಕಂಥ ದೇವರ ಪ್ರತಿಮೆ ಇರ್ತಕ್ಕಂಥ ಒಂದು ಕಲ್ಲು ರಸ್ತೆಯಲ್ಲಿ ಬಿದ್ದಿತ್ತು. ಎಲ್ಲ ತುಳ್ಕೊಂಡು ತುಳ್ಕೊಂಡು ಹೋಗ್ತಾ ಇದ್ರಂತೆ. ಆಗ ಪಾಪ ರಾಜಶೇಖರ್ ಅಂತವನು ಯಾರೋ ಬಂದು ಆ ಕಲ್ಲನ್ನು ಎತ್ತಿಬಿಟ್ಟು, ಅಯ್ಯೋ ದೇವ್ರನ್ನೆಲ್ಲ ತುಳ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಇದು ನಮಗೆ ಶ್ರೇಯಸ್ಸು ಬರೋದಿಲ್ಲ ಅಂತ ಹೇಳಿ ಅದನ್ನು ಎತ್ತಿ ನೀರಾಕಿ ಕ್ಲೀನ್ ಮಾಡಿ, ಅಲ್ಲೇ ಬೇವಿನ ಮರ ಇತ್ತು, ಬೇವಿನ ಮರಕ್ಕೆ ಆ ರಸ್ತೆ ಪಕ್ಕದಲ್ಲಿ ಒರಗಿಸಿ ಅರಿಶಿನ ಕುಂಕುಮ ಎಲ್ಲ ತಂದಿಟ್ಟು, ಅಲ್ಲೇ ಇರ್ತಕ್ಕಂಥ ರೋಜನ್ ಗಿಡ ಬೇಲಿ ಗಿಡದ ಹೂವುಗಳನ್ನ ತಂದು ಇಟ್ಟು, ಅಯ್ಯೋ ಸ್ವಾಮಿ ತಪ್ಪಾಯ್ತಪ್ಪ ಅಂತ ನಮಸ್ಕಾರ ಮಾಡ್ಕೊಂಡು ಅಡ್ಡು ಬಿದ್ದು ಹೊರಟನಂತೆ. ಕಾಡು ಬೇರೆ, ಅದು ಜನ ಇಲ್ಲ. ಹೊರಟ ತಕ್ಷಣ ಯಾರೂ ಇಲ್ಲದ ಆ ಕಾಡಿನ ನಿರ್ಜನ ಪ್ರದೇಶದಲ್ಲಿ ಏಯ್ ನಿಂತ್ಕೋ ಅಂತ ಶಬ್ದ ಕೇಳಿಸ್ತು. ಯಾರೂ ಇಲ್ಲಲ್ಲ ಅಂತ ಹೇಳಿ ಯಾರು ಅಂತ ತಿರುಗಿ ನೋಡಿದರೆ ಯಾರೂ ಕಾಣಲಿಲ್ಲ. ಮತ್ತೆ ಹೊರಟ, ಏ ತಿರುಗಿ ನೋಡು ಇಲ್ಲಿ ಅಂತ. ಯಾರದು ಅಂತ, ನಾನು ದೇವ್ರು ಮಾತಾಡ್ತಿರೋದು ಅಂತ.
ನಾನು ದೇವ್ರು ಮಾತನಾಡ್ತಾ ಇದ್ದೀನಿ. ಯಾವ ದೇವರು ಅಂತ ಈಗ ತಾನೇ ತಂದು ನಿಲ್ಲಿಸಿದ್ಯಲ್ಲಪ್ಪ ಇಲ್ಲಿ, ನಾನೇನ ಮಾತನಾಡ್ತಿರೋದು. ಮತ್ತೆ ಕುಣಿದು ಕುಪ್ಪಳಿಸಿ ಅರ್ಚನೆ ಮಾಡಿ ಕೀರ್ತನೆ ಮಾಡಿ, ಅಯ್ಯೋ ದೇವರೇ ನೀನು ಮಾತನಾಡಂಗಾಗೋದಿಯಲ್ಲ, ಎಷ್ಟೋ ವರ್ಷಗಳು ಶತಮಾನಗಳು ಸಾಧನೆ ಮಾಡಿದರೂ ಕೂಡ ದೇವ್ರು ಮಾತನಾಡಲ್ಲ ಅಂತ ಹೇಳ್ತಾರೆ, ಆದರೆ ನಾನು ಮಾಡಿದ್ದು ಇಷ್ಟೇ ಕೆಲಸ, ಈ ನನ್ನ ಜೊತೆ ಮಾತನಾಡಂಗಾದೀರಂತ ಏನು ಬೇಕು ಅಂತ ಕೇಳಿದ. ಏನು ಬೇಡ, ನನ್ನ ತಂದಿಲ್ಲಿ ಕೂಡಿಸ್ಬಿಟ್ಟಿಯಲ್ಲ ಇಷ್ಟೇ ಸಾಕ, ಮತ್ತೇನು ಮಾಡೋದು, ನನಗೊಂದು ದೇವಸ್ಥಾನ ಕಟ್ಟಿಸು ಅಂತ ಕೇಳ್ತಂತೆ. ಗುರುಗಳಿಗೆ ಮಾತನ್ನು ಹೇಳಿ ಇಷ್ಟು ವರ್ಷ ತುಡ್ಕೊಂಡು ಹೋಗ್ತಿದ್ರು. ಯಾರನ್ನಾದ್ರೂ ಕೇಳ್ತಾ? ದೇವ್ರು ಕೇಳಿತ್ತಾ? ಸುಮ್ಮನೆ ಇತ್ತು. ಆದರೆ ಈಗ ಅವನು ತಂದು ನಿಲ್ಲಿಸಿ ಪೂಜೆ ಮಾಡಿ ಹೊರಟ ತಕ್ಷಣ, ಏಯ್ ನಿಂತ್ಕೋ, ನನಗೊಂದು ದೇವಸ್ಥಾನ ಕಟ್ಟು ಅಂತ ಕೇಳ್ತು. ಅದನ್ನೇ ನೀವು ಇಂಡೈರೆಕ್ಟಾಗಿ ಹೇಳಿದ್ರಿ. ಅಥವಾ ಈ ರೀತಿ ಮಾಡ್ಲಿಕ್ಕೆ ಹೋದವ್ರಿಗೆ ಎಲ್ರಿಗೂ ಕೂಡ ಆಗ್ತಕ್ಕಂಥ ಅನುಭವಗಳಿದೇನೆ. ಯಾರು ಮಾಡ್ಲಿಕ್ಕೆ ಏನಾದರೂ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೋ ಸಮಾಜ ಅವ್ರನ್ನೇ ಕೇಳೋದು. ಅದು ಗುರುಗಳು ಇನ್ನೊಂದು ಮಾತನ್ನು ಹೇಳೋರು, ನಿಮಗೂ ಕೂಡ ಗೊತ್ತಿರೋದು, ಹಣ್ಣು ಬಿಡದೇ ಇರ್ತಕ್ಕಂಥ ಯಾವ ಮರಕ್ಕೂ ಯಾರು ಕಲ್ಲು ಹೊಡೆಯೋದು ಎಲ್ಲರೂ ಉಂಟಾ? ಹಣ್ಣೇ ಇರದೇ ಇಲ್ದಲೇ ಇರ್ತಕ್ಕಂಥ, ಹಣ್ಣು ಬಿಡದಲ್ಲೇ ಇರ್ತಕ್ಕಂಥ ಮರಕ್ಕೆ ಹಣ್ಣು ಬೇಕು ಅಂತ ಯಾರಾದರೂ ಕಲ್ಲು ಹೊಡೆದಿದ್ದಾರಾ? ಕಲ್ಲು ಹೊಡೆದಿಲ್ಲ. ಕಲ್ಲು ಹೊಡೆಯೋದು ಯಾರಿಗೆ? ಹಣ್ಣು ಬಿಟ್ಟಿರ್ತಕ್ಕಂಥ ಗೊನೆ ಇರ್ತಕ್ಕಂಥ ಮರಕ್ಕೆ ಕಲ್ಲು ಹೊಡಿತಾರೆ. ಹಾಗಾಗಿ ಕಲ್ಲುಗಳು ಬೀಳ್ತವೆ, ನಿಂದನೆಗಳು ಬೀಳ್ತಾ ಇದ್ದಾವೆ, ರೆಸಿಸ್ಟೆನ್ಸ್ ಬರ್ತಾ ಇದೆ, ಕ್ರಿಟಿಸಿಸಮ್ ಆಗ್ತಾ ಇದೆ, ಆಮೇಲೆ ನಮ್ಮನ್ನೇನೋ ಅಂತ ಇದ್ದಾರೆ ಅಂತಂದರೆ that is the indication of the progress and the development. ಅದಕ್ಕೋಸ್ಕರ ನೀವು ಖುಷಿಯಾಗಿ ಅದಕ್ಕೋಸ್ಕರ ಬೇಸರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಮ್ಮ ಗುರುಗಳು ಒಂದು ಮಾತನ್ನು ನಡೆಸಲಿಕ್ಕೆ ಬರ್ತಕ್ಕಂಥವ್ರಿಗೆ ಇಂತಹದ್ದೊಂದು ಒಳ ನೋಟ ಇಲ್ಲ ಅಂತಂದರೆ, ಧೀಶಕ್ತಿ ಇಲ್ಲ ಅಂದರೆ ಸಂಘಗಳು ಬೆಳೆಯೋದಿಲ್ಲ, ಸಂಘಗಳು ನಡೆಯೋದಿಲ್ಲ. ಅದಕ್ಕೆ ನಾನು ಹೇಳ್ತೇನೆ, ಸಂಘದ ಅಧ್ಯಕ್ಷತೆಯನ್ನು, ಕಾರ್ಯದರ್ಶಿ ಪದವಿಗಳನ್ನು ಅಥವಾ ಉನ್ನತ ಹುದ್ದೆಗಳನ್ನು ಪಡ್ಕೊಳ್ಳಿಕ್ಕೆ ಹೊರಟವ್ರಿಗೆ ನಡೆಸ್ಲಿಕ್ಕೆ ಶಕ್ತಿ ಇಲ್ಲ ಅಂದರೆ ಖಂಡಿತ ಯಾರೂ ಆಗ್ಲಿಕ್ಕೆ ಹೋಗ್ಬೇಡಿ. ಬೇಕಿದ್ರೆ ಯಾವುದೋ ಒಂದು ಡೈರೆಕ್ಟ್ರು ಏನೋ ಆಗಿಬಿಟ್ಟು ಸುಮ್ಮನೆ ಇರಿ, ಪರವಾಗಿಲ್ಲ, ಆಸೆಗೋಸ್ಕರ. ಶಕ್ತಿ ಇದ್ದು ನನ್ನ ಅವಧಿಯಲ್ಲಿ ಏನಾದರೂ ಒಂದು ಮಾಡ್ತೇನೆ, ಮಾಡಬೇಕು, ಯಾರು ಏನೇ ಅಂದರೂ ಚಿಂತೆ ಇಲ್ಲ ಅಂತ ಎಲ್ಲ ಕಷ್ಟಗಳನ್ನು, ಅವಮಾನಗಳನ್ನು, ನೋವುಗಳನ್ನು ಶಕ್ತಿ ಇದ್ದರೆ ಮಾತ್ರ ಅಧ್ಯಕ್ಷರಾಗಲಿಕ್ಕೆ ಇಷ್ಟಪಡಿ. ಇಲ್ಲ ನನಗೆ ಎಲ್ಲರೂ ಓಟ್ ಹಾಕ್ತಾರೆ ಅದಕ್ಕೋಸ್ಕರ ನಾನು ಹಾಕ್ತೇನೆ ಅಂತನೋ ಒಬ್ಬ ಡಮ್ಮಿ ಇರಲಿ ಅಂತ ಯಾರು ಕೂಡ ಆಗಲಿಕ್ಕೆ ಖಂಡಿತ ಮುಂದೆ ಬರಬೇಡಿ, ಆಗಲೂ ಬೇಡಿ. ಚಿಕ್ಕಮಗಳೂರು ಸಂಘ ಬಹು ಬೃಹತ್ತಾಗಿ ಬೆಳೆದಿದೆ, ಸಂಸ್ಥೆಗಳು ನಡೀತಿದ್ದಾವೆ. ಆವತ್ತಿನ ಬಹುಶಃ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ನಮ್ಮ ಸಮುದಾಯ ಭವನ, ನಮ್ಮ ಸಂಘದಷ್ಟು building ಇನ್ನೆಲ್ಲೂ ಕೂಡ ನಾನು ಕೇಳಿದೆ, ಸುಮಾರು ಐವತ್ತೊಂದು ಸಾವಿರ ಚದರ ಅಡಿ ಕಟ್ಟಡವನ್ನು ಕಟ್ಟಿದಿರಿ. ಎಷ್ಟು? ಐವತ್ತೊಂದು ಸಾವಿರ ಚದರ ಅಡಿ, ಹತ್ತತ್ರ ಐನೂರು ಚದರ building ಕಟ್ಟಿದಿರಿ. ಎಷ್ಟು ತಿಂಗಳಲ್ಲಿ? ಒಂದು ವರ್ಷ ಎರಡು ತಿಂಗಳಲ್ಲಿ.
ಎಷ್ಟೋ ಇರಲಿ, ಒಂದೂವರೆ ವರ್ಷ ಅಂತೂ ಆಗಿಲ್ಲ ಅಂದ್ರಪ್ಪ. ಎಷ್ಟೋ ಸಂಘಗಳು ಫೌಂಡೇಶನ್ ಹಾಕಿ ದಶಕಗಳೇ ಕಳೆದು ಹೋಗಿದ್ದಾವೆ, ಕಾಲಮೇ ಮೇಲಕ್ಕೆದ್ದಿಲ್ಲ. ಅಂತಹ ಹೊತ್ತಿನಲ್ಲಿ ನೀವುಗಳು ಸೇರಿಕೊಂಡು ಈ ಕೆಲಸವನ್ನು ಇಷ್ಟೊಂದು ಚೆನ್ನಾಗಿ, ಈ ಬೀಮ್ಸ್ ಇದಾವಲ್ಲ, ನಾವೇನೋ ಆರಾಮಾಗಿ ಕುಳ್ತಿದ್ದೇವೆ. Do you know the technology? ಅವ್ರು ಹೇಳಿರು ಪೋಸ್ಟ್ ಟೆನ್ಷನ್ ಟೆಕ್ನಾಲಜಿನ ಯೂಸ್ ಮಾಡಿ they have built this ಅಂತ. ಹನ್ನೆರಡು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಅಡಿಗಿಂತ ಹೆಚ್ಚು ಕಟ್ಟಲಿಕ್ಕೆ ಹೋದರೆ ತುಂಬ ಕಷ್ಟ ಆಗ್ತದೆ. ಇಲ್ಲಿ ಸುಮಾರು ಎಂಬತ್ತು ಅಡಿ ಸ್ಪ್ಯಾನ್ ಇರ್ತಕ್ಕಂಥ ಒಂದು ಹಾಲ್ ಇದು. ಇದಕ್ಕೆ ಸಾಕಷ್ಟು ಕಾಲಮ್ಗಳು ಬರ್ತವೆ. ನಿಮ್ಮ ಕಾಲಮ್ಗಳು ಮಧ್ಯೆ ಬಂದಷ್ಟು ಅದಕ್ಕೆ ಪರ್ ಸ್ಕ್ವೇರ್ ಫೀಟ್ ಬಾಡಿಗೆ ದರಗಳು ಕಡಿಮೆ ಆಗ್ತಾ ಹೋಗ್ತದೆ. ಇಂತಹದೊಂದು ಕಟ್ಟಡವನ್ನು ಎಷ್ಟು ರೇಟ್ನಲ್ಲಿ ಮುಗಿಸಿದ್ದಾರೆ? ನಾನು ಕ್ಯಾಲ್ಕುಲೇಟ್ ಮಾಡಿದ್ದೆ ಕುಳಿತುಕೊಂಡು, ಅವ್ರು ಎಷ್ಟೆಷ್ಟೋ ಹೇಳ್ತಾಯಿದ್ರು. ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ per square feet they have built at the cost of ನ one thousand nine hundred rupees, ಸಾವಿರದ ಒಂಬೈನೂರು. ನಮ್ಮದೊಂದು ದೊಡ್ಡ ಸಂಘ ಉಂಟಲ್ವಾ, ನಮ್ಮ ಸಮುದಾಯಕ್ಕೊಂದು ದೊಡ್ಡ ಸಂಘ ಉಂಟು. ಎಲ್ಲಿದೆ ಅದು? ಎಲ್ಲಿದೆ? ಬೆಂಗಳೂರಿನಲ್ಲಿ ಕೇಂದ್ರ ಒಕ್ಕಲಿಗರ ಸಂಘ ಅಂತ ಇದೆ, ಹೌದಲ್ವಾ? ಆ ಸಂಘದ ಡೈರೆಕ್ಟರ್ಸ್ ಯಾರು ಬಂದಿದ್ದಾರೆ ಇಲ್ಲಿ? ಪೂರ್ಣೇಶ್ ಬರಬೇಕಾಯ್ತು, ಯಾಕೆ ಬಂದಿಲ್ಲ ಅವರು? ಮತ್ತೆ ಯಾಕೆ ಗೆಲ್ಸ್ ಕಳಿಸ್ಕೊಡ್ತೀರಿ? ಇರಲಿ, ಬಂದಾಗ ಕೇಳಿ, ಇರಬೇಕಾಗಿತ್ತು, ಅವ್ರ ಜವಾಬ್ದಾರಿ ಅದು. ಆ ಸಂಘದಲ್ಲೇ ಎಷ್ಟಾಗುತ್ತೆ ಗೊತ್ತಾ? ಹೋಗಿ ಕೇಳಿ ನೋಡಿ. ಒಂದು ಚದರ ಅಡಿಗೆ ಇತ್ತೀಚೆಗೆ ಕ್ಯಾಲ್ಕುಲೇ ಕ ಕ ಆಲ್ಮೋಸ್ಟು ಟೆಂಡರ್ನ ಪ್ರಾಸೆಸ್ ಮಾಡಿ ಮುಗಿಸಿಬಿಟ್ಟಿದ್ರು. ನಾವು ಅದಕ್ಕೆ ಮಧ್ಯಪ್ರವೇಶ ಮಾಡಿ ಅದನ್ನು ನಿಲ್ಲಿಸಿದ್ವಿ. ಆಮೇಲೆ ಬೇರೆ ರೇಟನ್ನು ಕೊಟ್ವಿ. ಮೂರು ಸಾವಿರದ ಐದುನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟ್. ನೆನ್ಪಿಟ್ಕೊಳ್ಳಿ, ಎಷ್ಟು? ಮೂರು ಸಾವಿರದ ಐದುನೂರು. But nature of the construction was bit different, the purpose of the construction was different. ಅದನ್ನು ನೀವು ಕನ್ಸಿಡರ್ ಮಾಡಿದರೆ ಕೂಡ ಅನದರ್ ಟ್ವೆಂಟಿ ಪರ್ಸೆಂಟ್ ಎಕ್ಸ್ಟ್ರಾ, ಹತ್ತೊಂಬತ್ತೆರಡು ಮೂವತ್ತೆಂಟು, ಇನ್ನೊಂದು ಮೂರು ಸಾವಿರ ಮುನ್ನೂರು ರೂಪಾಯಿ ಜಾಸ್ತಿ ಹಾಕ್ಕೊಳ್ಳಿ. ಸಾವಿರದ ಒಂಬೈನೂರು ಜೊತೆಯಲ್ಲಿ ಇನ್ನೊಂದು ಮುನ್ನೂರು ರೂಪಾಯಿ, because of the complexity of the construction, even if you add another three hundred rupees, it comes somewhere around two thousand one hundred rupees. In the place of two thousand one hundred two thousand two hundred rupees ಎಷ್ಟು? ಮೂರು ಸಾವಿರದ ಐದುನೂರು ರೂಪಾಯಿ. ಇದನ್ನು ನೋಡಿದ್ರೂ ಕೂಡ time has the money value. I do agree with that one. ಇಷ್ಟು ಫಾಸ್ಟಾಗಿ ಮಾಡಿ ನೀವು ಸಾವಿರದ ಒಂಬೈನೂರು ರೂಪಾಯಿಗೆ ನೀವು ಇದನ್ನು ಕಟ್ಟಿದ್ದೀರಿ ಅಂತಂದರೆ I appreciate the honesty, because you do know that. ಇದರ ಹೊರತಾಗಿ ಯಾರಾದ್ರೂ ಕೂಡ ಅಷ್ಟು ಹೊಡೆದಿದ್ದಾರೆ ಇಷ್ಟು ಹೊಡೆದಿದ್ದಾರೆ ಅಂತ ಏನಾದರೂ ಅವರ ಕೆಟ್ಟ ಲ್ಯಾಂಗ್ವೇಜಲ್ಲಿ ಮಾತನಾಡಿದರೆ ನಿಮ್ಗೆ ಬೇಸರ ಮಾಡ್ಕೊಳಕ್ಕೆ ಹೋಗಬೇಡಿ. I know the value of this construction. ಅದಕ್ಕೋಸ್ಕರ I have all the appreciation for you.
Swamiji ಹೊಗಳಿಕೆಯಿಂದ ಪುಳಕಿತರಾದ ಟಿ.ರಾಜಶೇಖರ್ ಖುದ್ದು ಇಂಜಿನಿಯರ್ ಆಗಿರೋದ್ರಿಂದ ಮೆಚ್ಚುಗೆ ಮಾತನಾಡಿದ ಸ್ವಾಮೀಜಿ ಹೇಳಿಕೆಯಿಂದ ನಮಗೆ ಸ್ಫೂರ್ತಿ ದೊರೆತಿದೆ ಎಂದು ಹೇಳಿದರು.
ಒಕ್ಕಲಿಗರ ಸಂಘದ ವತಿಯಿಂದ ಬೆಳ್ಳಿ ಭವನವನ್ನು ಉದ್ಘಾಟಿಸಿದಂಥ ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತು. ಎಲ್ಲ ಗಣ್ಯರು ಹಾಜರಿದ್ದರು. ಅದರ ಜೊತೆಗೆ ನಿರ್ಮಲಾನಂದ ಶ್ರೀಗಳು ಒಳ್ಳೆಯ ಆಶೀರ್ವಚನಗಳನ್ನ ನೀಡೋದ್ರ ಮುಖಾಂತರ ಇಡೀ ಸಂಘಕ್ಕೆ ಒಳ್ಳೆಯ ಹೊಗಳಿಕೆ ಮಾತುಗಳನ್ನ ಹೇಳೋದ್ರ ಮುಖಾಂತರ ಅವರು ಒಬ್ಬ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಇಂಜಿನಿಯರ್ ವಿದ್ಯಾರ್ಥಿ ಆಗಿರೋದ್ರಿಂದ, ಈ ಕನ್ಸ್ ಬಿಲ್ಡಿಂಗಿನ ಕನ್ಸ್ಟ್ರಕ್ಷನ್ ಇಂಡಿ ಇಂಜಿನಿಯರ್ ಆಗಿರೋದ್ರಿಂದ ಈ ಬಿಲ್ಡಿಂಗಿನ ಕಾಸ್ಟು ಎಲ್ಲ ಲೆಕ್ಕಾಚಾರ ಹಾಕಿ ಇಡೀ ರಾಜ್ಯದಲ್ಲೇ ಇಷ್ಟು ಕಮ್ಮಿ ವೆಚ್ಚದಲ್ಲಿ ಯಾರೂ ಈ ಬಿಲ್ಡಿಂಗನ್ನು ಕಟ್ಟೋಕ್ಕಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಮೆಚ್ಚುಗೆ ಮಾತುಗಳನ್ನ ಆಡಿದ್ದಾರೆ. ಅವರ ಮೆಚ್ಚುಗೆ ಮಾತೇ ನಮಗೆ ಮುಂದಿನ ದಿನಗಳಲ್ಲಿ ಸ್ಫೂರ್ತಿಯಾಗುತ್ತೆ. ಹಾಗಾಗಿ ಇದಕ್ಕೆ ಸಹಕರಿಸಿದಂಥ ಜಿಲ್ಲಾ ಕಾರ್ಯದರ್ಶಿಗಳಾದ ಮಾಡ್ಲಾ ಪ್ರಕಾಶ್ ಅವರು, ಉಪಾಧ್ಯಕ್ಷರಾದ ರವಿರವರು ಮತ್ತು ಎಲ್ಲ ನನ್ನ ಸ ನಿರ್ದೇಶಕ ಮಿತ್ರರು ಇದಕ್ಕೆ ಇದು ಈ ಒಂದು ಕಾರ್ಯದಲ್ಲಿ ಕೈ ಜೋಡಿಸಿದ್ದಾರೆ. ಯಾಕೆಂದರೆ ಒಂದು ಒಳ್ಳೆಯ ಕೆಲಸ, ಒಳ್ಳೆಯ ಭವನ ಆಗಬೇಕು ಅಂದರೆ ಎಲ್ಲ ಸ್ನೇಹಿತರ ಮತ್ತು ನಿರ್ದೇಶಕರ ಬೆಂಬಲ ನಮಗೆ ಅತ್ಯಗತ್ಯ ಆಗುತ್ತೆ. ಹಾಗಾಗಿ ಒಂದು ವರ್ಷ ಮೂರು ತಿಂಗಳಲ್ಲಿ ಈ ಬಿಲ್ಡಿಂಗನ್ನು ಪೂರ್ಣಗೊಳಿಸಿದ್ದೀವಿ. ನನಗನ್ಸುತ್ತೆ ಬಿಂಡ್ಗದ ದೇವಿರಮ್ಮನ ಮತ್ತು ಕಟೀಲು ಅನ್ನಪೂರ್ಣೇಶ್ವ ಕಟೀಲು ದುರ್ಗಾ ಪರಮೇಶ್ವರಿಯ ಕೃಪಾ ಆಶೀರ್ವಾದ ನಮ್ಮೆಲ್ಲರ ಮೇಲಿದೆ. ಯಾಕೆಂದರೆ ಒಂದು ಸಣ್ಣ ಬಿಲ್ಡಿಂಗನ್ನು ಕಟ್ಟಲಿಕ್ಕೂ ಎರಡು ವರ್ಷ ಸಮಯ ತಗೊಳುತ್ತೆ. ಐನೂರು ಚದರ building ಹತ್ತೂವರೆ ಲಕ್ಷ ಹತ್ತೂವರೆ ಕೋಟಿಗೆ ನಾವು ಕಾಮಗಾರಿಯನ್ನು ಮುಗಿಸಿದ್ದೀವಿ. ಅದರಲ್ಲಿ ಎರಡು ಕೋಟಿ ರೂಪಾಯಿ ಜಿ ಎಸ್ ಟಿ ರೂಪದಲ್ಲಿ ಕಟ್ಟಿದ್ದೀವಿ. ಎಂಟೂವರೆ ಕೋಟಿ ರೂಪಾಯಿನ ನಾವು ಈ ಬಿಲ್ಡಿಂಗಿಗೆ ಉಪಯೋಗಿಸ್ಕೊಂಡಿದ್ದೀವಿ. ಹಾಗಾಗಿ ಸದಸ್ಯರು ಬಂದಂಥ ಒಂದೂವರೆ ಸಾವಿರ ಸದಸ್ಯರುಗಳು ತುಂಬ ಖುಷಿಯಾಗಿ ನಮ್ಮ ಸಂಘದ ದುಡ್ಡು ಒಳ್ಳೆಯ ಕಾರ್ಯಕ್ಕೆ ಉಪಯೋಗ ಆಗಿದೆ ಅನ್ನೋ ಒಂದು ಸಮಾಧಾನದಿಂದ ಮತ್ತು ನಮ್ಮನ್ನೆಲ್ಲ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರ ಅಂತ ಬೆಂತೋಟೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಒಕ್ಕಲಿಗರ ಸಂಘದ ಕೆಲಸಗಳನ್ನ ಮಾಡೋದಕ್ಕೆ ನಮಗೆ ಹುರುಪನ್ನು ಕೊಟ್ಟಿದ್ದಾರೆ. ಈ ನಾವು ಸಂಘದಲ್ಲಿ ಇರಲಿ ಇಲ್ಲದೆ ಹೋಗಲಿ, ಮುಂದಿನ ದಿನಗಳಲ್ಲಿ ಇರ್ತಕ್ಕಂಥ ಅಧ್ಯಕ್ಷರಿಗೂ ಮತ್ತು ಸಂಘಕ್ಕೂ ಸಂಪೂರ್ಣ ಸಹಕಾರವನ್ನು ಕೊಡೋದ್ರ ಜೊತೆಗೆ ನಾವು ಸಮೇತ ಸಂಘದ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ.